ಸ್ನೇಹಿತರೆ, ಇಲ್ಲಿ ಕರ್ನಾಟಕದ ಮಹಿಳೆಯರಾಗಿದ್ದರೆ ನಿಮಗೆ ಬರೋಬ್ಬರಿ ₹50,000 Gruhalakshmi ಹಣದ ಜೊತೆನೆ ಈ ಸ್ಕೀಮ್ಗೆ ನೀವು ಅರ್ಜಿಯನ್ನು ಹಾಕಿದರೆ ಬರೋಬ್ಬರಿ ₹50,000 ಪ್ರತಿ ಮಹಿಳೆಯರಿಗೆ ಸಬ್ಸಿಡಿ ಮೂಲಕ ಸಿಗುತ್ತಾ ಇದೆ. ಈ ಮಾಹಿತಿ ನಿಜನಾ ಸುಳ್ಳ ಅಂತ ನಿಮಗೆ ಈ ವಿಡಿಯೋದಲ್ಲಿ ಕೂಡ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಮತ್ತು ಲಾಸ್ಟ್ ದಿನಾಂಕ ಯಾವುದು ಮತ್ತು ಯೋಜನೆಯ ಹೆಸರು ಯಾವುದು, ಎಷ್ಟು ಹಣ ಬರುತ್ತದೆ ಅಂತ ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ತಿಳಿಸಿಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ವಿಡಿಯೋನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ವಿಡಿಯೋನ ಕೊನೆಯವರೆಗೂ ಖಂಡಿತವಾಗಿಯೂ ನೋಡಿ. ಏಕೆಂದರೆ ಈ ಸ್ಕೀಮ್ ಬರೋಬ್ಬರಿ ₹50,000 ಪ್ರತಿ ಮಹಿಳೆಯರಿಗೂ ಕೂಡ ಜಮಾವಣೆ ಆಗುವುದರಲ್ಲಿ ಸಂಶಯನೇ ಇಲ್ಲ. ಅದಕ್ಕಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಏಕೆಂದರೆ ನೋಡಿ, ಒಂದು ರಿಕ್ವೆಸ್ಟು, ಏಕೆಂದರೆ ನಾವು ಪ್ರತಿ ವಿಡಿಯೋನ ಅಪ್ಲೋಡ್ ಮಾಡಬೇಕಾಗಿರುವುದು ಒಂದೇ ಉದ್ದೇಶ. ಏಕೆಂದರೆ ಒಂದೇ ಒಂದು ಲೈಕ್ ಮಾಡಿ, ನಿಮ್ಮ ಲೈಕ್ ನಮ್ಮ ಚಾನಲ್ಗೆ ಬಹಳಷ್ಟು ಹೆಲ್ಪ್ ಆಗಿರುತ್ತದೆ. ಅದಕ್ಕೆ ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿಯ 10ನೇ ಕಂತಿನ ಹಣವನ್ನು ಪಡೆದುಕೊಂಡಿರುವ ಕರ್ನಾಟಕದಲ್ಲಿ ಬರುವಂತಹ ಮಹಿಳೆಯರಿಗೆ ಇದೊಂದು ಭರ್ಜರಿ ಹೊಸ ಸ್ಕೀಮ್ ಅಂತ ಹೇಳಬಹುದು. ಈ ಸ್ಕೀಮ್ನ ಹೆಸರು ನಾನು ಲಾಸ್ಟ್ನಲ್ಲಿ ಹೇಳುತ್ತೇನೆ. ಅದಕ್ಕಾಗಿ ಈ ಸ್ಕೀಮ್ಗೆ ಯಾರ್ಯಾರು ಎಲಿಜಿಬಲ್ ಆಗಿರಬೇಕು ಅಂತ ಹೇಳುವುದಾದರೆ ನೋಡಿ, ಕರ್ನಾಟಕದ ಮಹಿಳೆಯರಾಗಿರಬೇಕು, ಅಂದರೆ ಕರ್ನಾಟಕದ ನಿವಾಸಿಯಾಗಿರಬೇಕು. ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ಹೇಳುವುದಾದರೆ ನೋಡಿ, ನಿಮ್ಮ ಒಂದು Adhar card ಇರಬೇಕು, ರೇಷನ್ ಕಾರ್ಡ್ ಇರಬೇಕು, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಕರ್ನಾಟಕದ ನಿವಾಸಿಯಾಗಿರಬೇಕು ಮತ್ತು ವಯಸ್ಸಿನ ಮಿತಿ ತಿಳಿಯುವುದಾದರೆ 18 ವರ್ಷದಿಂದ 55 ವರ್ಷಗಳ ಒಳಗಿನ ಮಹಿಳೆಯರಿಗೆ ಈ ಯೋಜನೆ ಅನ್ವಯಿಸುತ್ತದೆ. ಈ ಯೋಜನೆಯ ಹಣವನ್ನು ಎಷ್ಟು ರೂಪಾಯಿ ಬರುತ್ತದೆ ಅಂತ ಹೇಳುವುದಾದರೆ ನೋಡಿ, ಬರೋಬ್ಬರಿ ₹50,000 ಹಣವನ್ನು ಪ್ರತಿ ಮಹಿಳೆಯರಿಗೂ ಕೂಡ ಈ ಯೋಜನೆಯನ್ನು ಸಹಕರಿಸುತ್ತದೆ. ಅದಕ್ಕೆ ನೀವು ಕೇವಲ ₹25,000 ಹಣವನ್ನು ಮಾತ್ರ ಈ ಅರ್ಜಿಗೆ ವಾಪಸ್ಸಾಗಿ ಕೊಡಬೇಕಾಗುತ್ತದೆ. ಇನ್ನು ₹25,000 ಹಣವನ್ನು ನೀವೇ ಸ್ವಂತವಾಗಿ ಇಟ್ಟುಕೊಳ್ಳಬಹುದು. ಏಕೆಂದರೆ ಈ 25,000 ರೂಪಾಯಿಯನ್ನು ಮಾತ್ರ ನೀವು ಸಬ್ಸಿಡಿ ರೂಪದಲ್ಲಿ ಪಡೆಯಬಹುದು, ಅಂದರೆ ಫ್ರೀಯಾಗಿ ಪಡೆಯಬಹುದು. ಮತ್ತು ₹25,000 ಹಣವನ್ನು ನೀವು ಮತ್ತೆ ಕಟ್ಟಬೇಕಾಗುತ್ತದೆ. ನಿಮಗೆ ₹25,000 ಹಣವನ್ನು ಫ್ರೀಯಾಗಿ ಸಿಗುತ್ತದೆ. ಈ ಯೋಜನೆಯ ಹೆಸರು ಹೇಳುವುದಾದರೆ ನೋಡಿ, ಈ ಯೋಜನೆಯ ಹೆಸರು ಕರ್ನಾಟಕದಲ್ಲಿ ಬರುವಂತಹ ಪ್ರತಿ ಮಹಿಳೆಯರಿಗೂ ಕೂಡ ಪ್ರತಿ ₹50,000 ಹಣವನ್ನು ಈ ಯೋಜನೆಯಲ್ಲಿ ಸಿಗುವಂತಹ ಯೋಜನೆಯ ಹೆಸರು, ಈ ಯೋಜನೆಯ ಹೆಸರು ಶ್ರಮಜೀವಿ ಯೋಜನೆ. ಕರ್ನಾಟಕ ಸರ್ಕಾರ ಬಿಡುಗಡೆ ಮಾಡಿರುವ ಶ್ರಮಜೀವಿ ಯೋಜನೆ ಅಂತ ಈ ಹೆಸರು. ಈ ಯೋಜನೆಯ ಹೆಸರಿನಲ್ಲಿ ಪ್ರತಿ ಮಹಿಳೆಯರಿಗೂ ಕೂಡ ಸರ್ಕಾರದಿಂದ ₹50,000 ಹಣವನ್ನು ಸಹಾಯಧನ ಅಂತ ಬಿಡುಗಡೆ ಮಾಡುತ್ತಾ ಬಂದಿದೆ. ಅದಕ್ಕಾಗಿ ಕೇವಲ ₹25,000 ಹಣವನ್ನು ಮಾತ್ರ ನೀವು ಮರಳಿ ಕಟ್ಟಬೇಕಾಗುತ್ತದೆ ಮತ್ತು ಇನ್ನು ಉಳಿದ ₹25,000 ಹಣವನ್ನು ಫ್ರೀಯಾಗಿ ನೀವೇ ಇಟ್ಟುಕೊಳ್ಳಬೇಕು. ಏಕೆಂದರೆ ಸಬ್ಸಿಡಿ ರೂಪದಲ್ಲಿ ಬರುವಂತಹ ಹಣವನ್ನು ಯಾವುದೇ ಬ್ಯಾಂಕಿಗೆ ಕಟ್ಟುವಂತಿಲ್ಲ. ಅದಕ್ಕಾಗಿ ನಿಮ್ಮ ಡಾಕ್ಯುಮೆಂಟ್ಗಳನ್ನು ಇನ್ನೊಮ್ಮೆ ಹೇಳುತ್ತೇನೆ ನೋಡಿ, ನಿಮ್ಮ Adhar card ಇರಬೇಕು ಮತ್ತು ನಿಮ್ಮ ರೇಷನ್ ಕಾರ್ಡ್, ನಿಮ್ಮ ಪಾಸ್ಬುಕ್, ನಿಮ್ಮ ಬ್ಯಾಂಕ್ ಪಾಸ್ಬುಕ್ಗೆ ನಿಮ್ಮ Adhar card ಲಿಂಕ್ ಆಗಿರಬೇಕು ಮತ್ತು ನಿಮ್ಮ ಮೊಬೈಲ್ ನಂಬರ್ ಇಷ್ಟು ಇದ್ದರೆ ಸಾಕು. ಕರ್ನಾಟಕದಲ್ಲಿ ಕರ್ನಾಟಕದ ಮಹಿಳೆಯಾಗಿರಬೇಕು, ಅಂದರೆ ಕರ್ನಾಟಕದಲ್ಲಿಯೇ ಇರಬೇಕು. ಮತ್ತು ವಯಸ್ಸು ಹೇಳುವುದಾದರೆ 18ರಿಂದ 55ನೇ ವಯಸ್ಸಿನ ಒಳಗಡೆ ಮಹಿಳೆಯರಿಗೆ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು. ಈ ಯೋಜನೆಯ ಯಾವಾಗ ಸ್ಟಾರ್ಟ್ ಆಗುತ್ತದೆ ಅಂದರೆ ಇನ್ನೂ ಮಾಹಿತಿ ಬಂದಿಲ್ಲ. ಅದಕ್ಕಾಗಿ ಸ್ಟಾರ್ಟ್ ಆದ ನಂತರ ನಾನು ನಿಮಗೆ ವಿಡಿಯೋನ ಮಾಡಿ ತಿಳಿಸುತ್ತೇನೆ. ಅದಕ್ಕಾಗಿ ನೀವು ಈ ಯೋಜನೆಯ ಹೆಸರು ಶ್ರಮಜೀವಿ ಯೋಜನೆ. ಈ ಯೋಜನೆಯ ಅರ್ಜಿಯನ್ನು ಎಲ್ಲರೂ ಸಲ್ಲಿಸಿ ಪ್ರತಿ ಮಹಿಳೆಯರಿಗೂ ಕೂಡ ₹50,000 ಹಣವನ್ನು ನಿಮ್ಮದಾಗಿಸಿಕೊಳ್ಳಿ. ನೋಡಿ, ಕರ್ನಾಟಕದಲ್ಲಿ ಬರುವಂತಹ ಎಲ್ಲ ಸೌಲಭ್ಯಗಳ ಮಾಹಿತಿಯನ್ನು, ಅಂದರೆ Gruhalakshmi ಆಗಲಿ ಮತ್ತು ಸರ್ಕಾರದ ಎಲ್ಲ ಸೌಲಭ್ಯಗಳ ಮಾಹಿತಿಯನ್ನು ನಿಮ್ಮ ಮುಂದೆ ನಾವು ಪ್ರತಿದಿನ ತರ್ತಾ ಇರ್ತೀವಿ. ಅದಕ್ಕಾಗಿ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ದಿನನಿತ್ಯ ನೋಡಿ. ನಿಮಗೆ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳ ಮಾಹಿತಿಯನ್ನು ನಿಮಗೆ ಪ್ರತಿದಿನ ನಾವು ತಿಳಿಸ್ತಾ ಇರ್ತೀವಿ. ನೀವು ಮೊದಲ ಬಾರಿಗೆ ವಿಡಿಯೋನ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ ಜೊತೆಗೆ ಸಿಗೋಣ ಸ್ನೇಹಿತರೆ. ನಮಸ್ಕಾರ.